ಎಚ್ಚರ, ಎಚ್ಚರ, ಎಚ್ಚರ! ನಕಲಿ ವೈದ್ಯರ ಹಾವಳಿಗೆ ಜನರ ಬಲಿ ಎಚ್ಚರ. Don't ignore, be alert this matter. Bengaluru ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಗಡಿಭಾಗದಲ್ಲಿನ ಆಚಾರಲಹಳ್ಳಿಯಲ್ಲಿ ನಕಲಿ ವೈದ್ಯರ ಹಾವಳಿ. ಸ್ಟಾಲಿನ್ ಪ್ರತಾಪ್ ಸಿಂಗ್ ಎಂಬ ವ್ಯಕ್ತಿ ನಕಲಿ ವೈದ್ಯನಾಗಿದ್ದು, ಯಾವುದೇ ವಿದ್ಯಾರ್ಹತೆ ಹಾಗೂ ಕೆಪಿಎಂಇ ಸಹ ಪಡೆದಿರುವುದಿಲ್ಲ. ಇವರು ಸುಮಾರು 30 ವರ್ಷಗಳಿಂದ ವೈದ್ಯ ವೃತ್ತಿ ಮಾಡುತ್ತಿದ್ದು, ಆರೋಗ್ಯ ಅಧಿಕಾರಿಗಳ ಗಮನಕ್ಕೆ ಬಂದರೂ ಸಹ ಯಾವುದೇ ಕಾನೂನು ರೀತಿಯ ಕ್ರಮ ಕೈಗೊಂಡಿಲ್ಲ. ಇವರು ಯಾವುದೇ ವಿದ್ಯಾರ್ಹತೆ ಪಡೆದಿಲ್ಲದಿದ್ದರೂ ಬಂದಂಥ ಬಡ ಜನರಿಗೆ ಹಾಗೂ ಅನಾರೋಗ್ಯ ಪೀಡಿತರಿಗೆ ಆಲೋಪತಿ ಮೆಡಿಸಿನ್ ನೀಡುವುದರ ಮೂಲಕ ವೈದ್ಯನಂತೆ ನಟಿಸುತ್ತಿದ್ದಾರೆ. ಆರೋಗ್ಯ ಅಧಿಕಾರಿಗಳೇ, ಈ ನಕಲಿ ವೈದ್ಯನ ವಿರುದ್ಧ ಕ್ರಮ ಯಾವಾಗ? ಬಡಜನರ ಸಂರಕ್ಷಣೆ ಇನ್ಯಾವಾಗ?